ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ 15, 2025ರಂದು ಭಾರತದ 79ನೇ ಸ್ವಾತಂತ್ರ್ಯ ದಿನಾಚರಣೆಯಂದು ಮೈಸೂರು ವೈದ್ಯಕೀಯ ಕಾಲೇಜು ಮಿಲೇನಿಯಂ ಆಡಿಟೋರಿಯಂ ಆವರಣದಲ್ಲಿ ಮೈಸೂರು ಹಿಮೋಫಿಲಿಯಾ ಸೊಸೈಟಿಯ ಆಶ್ರಯದಲ್ಲಿ ಭವ್ಯ ಧ್ವಜಾರೋಹಣ ಕಾರ್ಯಕ್ರಮ ಹಾಗೂ ಔಷಧ ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಹಾಗೂ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುತ್ತಾ ಧ್ವಜಾರೋಹಣ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮೈಸೂರು ಗ್ರಾಹಕ ನ್ಯಾಯಾಲಯದ ಅಧ್ಯಕ್ಷೆ ಶ್ರೀಮತಿ ನವೀನ್ ಕುಮಾರಿ, ಮೈಸೂರು ವಲಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಜಂಟಿ ನಿರ್ದೇಶಕಿ ಡಾಕ್ಟರ್ ಮಲ್ಲಿಕಾ, ಕೆಆರ್ ಆಸ್ಪತ್ರೆಯ ಆರ್ಎಂಒ ಡಾಕ್ಟರ್ ನಯಾಜ್ ಪಾಷಾ, ರಕ್ತನಿಧಿ ಮುಖ್ಯಸ್ಥ ಡಾಕ್ಟರ್ ಕುಸುಮ, ರೋಗಶಾಸ್ತ್ರ ಮುಖ್ಯಸ್ಥ ಡಾಕ್ಟರ್ ಶಶಿಧರ್, ಔಷಧ ತಜ್ಞ ಡಾಕ್ಟರ್ ತೇಜಸ್ವಿನಿ, ಎಚ್ಎಫ್ಐ ಬೂಪು ಅಧ್ಯಕ್ಷ ವಿಕಾಸ್ ಗೋಯಲ್ ಮತ್ತು ಸೊಸೈಟಿಯ ಅಧ್ಯಕ್ಷ ಮತ್ತು ಪ್ರಸಿದ್ಧ ಸಮಾಜ ಸೇವಕ ಡಾಕ್ಟರ್ ಶ್ರೀಕೃಷ್ಣ ಮಿತ್ತಲ್, ಉಪಾಧ್ಯಕ್ಷ ಓ ಪ್ರತಾಪ್ ಕುಮಾರ್, ಕೆಬಿ ಲಿಂಗಪ್ಪ, ಎನ್ ಮಹದೇವ್, ಜಿ ಪ್ರವೀಣ್, ಸಿದ್ ಪ್ರಕಾಶ್, ರಕ್ಷಿತ್, ಚೇತನ್, ಕಿರಣ್ ಮತ್ತು ಹೆಚ್ಚಿನ ಸಂಖ್ಯೆಯ ರೋಗಿಗಳು ಉಪಸ್ಥಿತರಿದ್ದರು.
So, comprehensive center which can serve not only Mysore but at least 100 kilometer area in this region. So I was telling them, Muda, since last 4 years we are waiting for the allotment of the plot. Intas has promised us that they will be standing with us to make a center, a Intas center also in Mysore. So, hope in my life we will be having that. I will not speak more. I have already crossed my limit. Thank you.
ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಒಂದು ಒಳ್ಳೆ ಕಾರ್ಯಕ್ರಮ ಅಂತಾನೆ ಹೇಳಬೇಕು. ಏಕೆಂದ್ರೆ ಒಂದು ರೋಗಿಗೆ 25,000 ರೂಪಾಯಿಯ ಒಂದು ಮೆಡಿಸನ್ ಅನ್ನ ಪ್ರತಿಯೊಬ್ಬರಿಗೆ ಹಂಚಿದ್ದಾರೆ. ಇದು ಸಾಮಾನ್ಯವಾದ ಕೆಲಸ ಅಲ್ಲ. ಏಕೆಂದ್ರೆ ಒಂದು 100 ರೂಪಾಯಿ ಕೊಡಬೇಕಾದ್ರೂ ಕಷ್ಟ ಇದೆ. ಆದ್ರೆ ಅಂಥದ್ರಲ್ಲಿ ಇಂಥ ಒಂದು ಜವಾಬ್ದಾರಿಯನ್ನು ತೆಗೆಸ್ಕೊಂಡು ಇಂಥ ಒಂದು ಜವಾಬ್ದಾರಿಯುತವಾದ ಕೆಲಸವನ್ನ ಮಾಡ್ತಿರುವ ಡಾಕ್ಟರ್ ಎಸ್.ಕೆ. ಮಿಟ್ಟಲ್ ಅವರಿಗೆ ನಾನು ಖಂಡಿತ ಅಭಿನಂದನೆಯನ್ನ ಸಲ್ಲಿಸಬೇಕು.
ಈಗಾಗಲೇ ಮೇಡಮ್ ಹೇಳಿದ್ರು, ಸ್ವಾತಂತ್ರ್ಯ ಹೇಗ್ ಬಂತು. ಈಗ ನಮ್ಗೆ ಅಷ್ಟಾರು ಗೊತ್ತಿದೆ. ಈಗಿನ ಮಕ್ಕಳಿಗೆ ಸ್ವಾತಂತ್ರ್ಯ ದಿನಾಚರಣೆ ಏನು, ಯಾಕೆ ಮಾಡ್ತೀವಿ, ಅವರ ಬಲಿದಾನ, ತ್ಯಾಗ, ಎಷ್ಟು ಜನ ತಮ್ಮ ದೇಹವನ್ನ ತ್ಯಾಗ ಮಾಡಿದ್ದಾರೆ, ಅದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಅನ್ನೋದು ಇದ್ರ ಮುಖ್ಯ. ಪ್ರತಿ ವರ್ಷ ಒಂದು ಥೀಮನ್ನ ಇಟ್ಟಿರ್ತಾರೆ. ಈ ಸರಿಯ ಸ್ವಾತಂತ್ರ್ಯ ದಿನಾಚರಣೆಯ ಥೀಮ್ ಏನಿದೆ, ನವ ಭಾರತ ಅಂತ, ನಯ ಭಾರತ ಅಂತ. ಸೊ ಹೋದ ವರ್ಷ ವಿಕಸಿತ್ ಭಾರತ್ ಅಂತಿತ್ತು.
2047ಕ್ಕೆ ಪೂರ್ಣ ವಿಕಸಿತ ಭಾರತ ಆಗ್ಬೇಕು ಅನ್ನೋದು ನಮ್ಮ ಪ್ರಧಾನಮಂತ್ರಿಯವರ ಕನಸು.
ಕೇರ್ ಆಸ್ಪತ್ರೆ ವತಿಯಿಂದ ಹಾಗೂ ನನ್ನ ವೈಯಕ್ತಿಕ ವತಿಯಿಂದ ನಿಮ್ಮೆಲ್ಲರಿಗೆ ಏನು ಕೇಳ್ಕೊತೀನಿ ಅಂತ ಹೇಳಿದ್ರೆ, ನನ್ನ ಆಸ್ಪತ್ರೆ ಆಗಲಿ ನನ್ನ ಇದರಿಂದಾಗಲಿ, we are trying our level best to see that hemophilia patients are treated in a very dignified manner. Not just treated, they are treated in a very dignified manner. I never call them patients, I call them my fellow human beings. You might be suffering a little bit more, your intensity might be more, ನಂದು ಒಂದು ಸ್ವಲ್ಪ ಕಡಿಮೆ ಇರ್ಬೋದು, but you are equal human beings like me. ನಂದು I take pride in telling that we treat patients who are refused by other hospitals. Private ಹಾಸ್ಪಿಟಲ್ಸ್ಗಳಲ್ಲಿ refuse ಮಾಡಿ ಕಳಿಸ್ತಾ ಇದಾರಲ್ಲ, ಆ ಪೇಷಂಟ್ಸ್ನ ನಾವು ಟ್ರೀಟ್ ಮಾಡ್ತಾ ಇದ್ವಿ. ರೀಸೆಂಟ್ ಈಗ ಜಸ್ಟ್ ಕೂತಿದ್ನಲ್ಲ Sunil, Sunil was in my ICU just last week. He was in my ICU. He had come to Care Hospital in a state of not recordable BP with internal bleed. He was in a very bad shape. Luckily for us, I take pride in telling I have a fantastic team. Dr. Shashidhar sir, Dr. Kusma madam, Tejaswini ಆಗಲಿ, Ravi Chetan ಆಗಲಿ.
One minute, sir. I request all of you to stand and give a thank you for all our doctors.
ನಾನು ಅಕ್ಟೋಬರ್ 2023ರಲ್ಲಿ ಇಲ್ಲಿ ಬ್ಲಡ್ ಬ್ಯಾಂಕ್ ಆಫೀಸರ್ ಆಗಿ ಬಂದ ನಂತರ ನನಗೆ ಗೊತ್ತಾಯಿತು ಇಲ್ಲಿ ಹಿಮೋಫಿಲಿಯಾ ಡೇ ಕೇರ್ ಸೆಂಟರು ಸಹ ಕಾರ್ಯನಿರ್ವಹಿಸ್ತಾ ಇದೆ ಅಂತ. ಅದಕ್ಕೂ ಮುಂಚೆ ನಾನು ಡಿಸ್ಟ್ರಿಕ್ಟ್ ಸರ್ವೆಲೆನ್ಸ್ ಆಫೀಸರ್ ಆಗಿದ್ದೆ. ಹಲವಾರು ಕಾರ್ಯಕ್ರಮ, non communicable disease, palliative care ಇದೆಲ್ಲ ಪ್ರಾರಂಭ ಮಾಡಿದ್ದೆ ಅಲ್ಲಿ. ಇಲ್ಲಿ ಬಂದ ನಂತರ ನಾನು ಒಂದೇ ಮಾತು ಹೇಳಿದೆ, ಇಲ್ಲಿ ಬರ್ತಾ ಇರೋದು ಸ್ಟಾಕ್ ಸರಿ ಇದೆಯಾ ನೋಡ್ಕೊಳ್ಳಿ, ಪೇಷಂಟ್ಸ್ಗೆ ನಮ್ಮ ಹಿಮೋಫಿಲಿಯಾದವ್ರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು. ನನಗೆ 15 ದಿನ ಮುಂಚೆನೇ ತಿಳಿಸಿ, ಇನ್ನೂ ಒಂದು ತಿಂಗಳು ಇರುವಾಗನೇ ತಿಳಿಸಿ, ನಾನು ಸ್ಟೇಟಿಂದ ಬರ್ತಾ ಇದೆ ಅಂತ ಹೇಳಿದರು. ಅಲ್ಲಿವರೆಗೂ ಸ್ಟೇಟಿಂದನೇ ಬರ್ತಾ ಇತ್ತು. ಅದು ಹಿಂದಿನ ವರ್ಷದಿಂದ ಒಂದೆರಡು ಫ್ಯಾಕ್ಟರ್ಸ್ನ ನಮ್ಮ ಕಾಲೇಜ್ ಮೈಸೂರು ಮೆಡಿಕಲ್ ಕಾಲೇಜಿಂದ ಪರ್ಚೇಸ್ ಮಾಡಿದರು. ಯಾರಾದರೂ ಪರ್ಚೇಸ್ ಮಾಡಿಕೊಡ್ಲಿ, ಎರಡು ಕಡೆಗೂ ನಾನು ಲೆಟರ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಮೇಲು ಸಹ ಮೇಲ್ ಡಾಕ್ಯುಮೆಂಟ್ ಎಲ್ಲನೂ ಫೈಲ್ ಮಾಡಿ ಇಡ್ತಾ ಬಂದೆ. ನಮಗೆ ಸ್ಟೇಟಿಂದ ಬರದೇ ಹೋದರೆ ಕಾಲೇಜಿಂದ ತರಿಸ್ಕೊಡ್ತಿದ್ರು, ಕಾಲೇಜಿಂದ ಬರದೇ ಇದ್ದರೆ ಸ್ಟೇಟಿಂದ ಬರ್ತಾ ಇತ್ತು. ಹೀಗೆ ಆಗ್ತಾ ಇತ್ತು. ಮತ್ತು ಇವಾಗ ಏನು ಅಸಮಾಧಾನ ಆಗಿದೆ ಅಂದರೆ, ಒಂದು ಹೊಸ ಡ್ರಗ್ ಬಂದಿದೆ, ಆ ಡ್ರಗ್ ಸೇಫ್ಟಿ ಬಗ್ಗೆ ಕನ್ಸರ್ನ್ಸ್ ಇನ್ನೂ ಕ್ಲಿಯರ್ ಆಗಿಲ್ಲ.
ಹಾಗಾಗಿ ಅದೊಂದು ಡ್ರಗ್ ವಿಚಾರದಲ್ಲಿ ನನ್ನ ಕಡೆಯಿಂದ ನಾನು ಇದುವರೆಗೂ ತಿಳ್ಕೊಂಡಿರೋ ಥರ ಅದೊಂದು ಡ್ರಗ್ ವಿಚಾರವಾಗಿ ಸ್ವಲ್ಪ ಅಸಮಾಧಾನ ಬಂದಿದೆ. ನಾನು ಸ್ಟೇಟಿಗೆ ಮಾತ್ರ ಬರೀತಿರ್ಲಿಲ್ಲ, ಇಲ್ಲ ಕಾಲೇಜಿಗೆ ಮಾತ್ರ ಬರೀತಿರ್ಲಿಲ್ಲ, ಎರಡು ಕಡೆಗೂ ಬರೀತಾ ಇದ್ದೆ. ಬರೆದು ಲೆಟರ್ ಹಾಕೋದ್ರಿಂದ ಏನೂ ಸಮಸ್ಯೆ ಇಲ್ಲ, ಬಟ್ ಇಲ್ಲಿ ಸ್ಟಾಕು ಯಾವುದೇ ರೀತಿ ಕಡಿಮೆ ಆಗಬಾರ್ದು ಅಂತ ನಾನು ಕ್ಯಾಂಪ್ಸ್ಗಳಿಗೆ ಹೋದ್ರೂ ಸಹ, ನಾನು ಇಲ್ಲದೆ ಹೋದ್ರೂ ಹಿಮೋಫಿಲಿಯಾದವ್ರು ಬಂದಾಗ ಅವ್ರಿಗೆ ಏನು ಚಿಕಿತ್ಸೆ ನಡಿಬೇಕು ಅದು ನಡೀತಾ ಇತ್ತು. ಇದಂತೂ 100% ನಿಜ. ಈಗ ಶಶಿಧರ್ ಸರ್ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನಾನು ಕ್ಯಾಂಪ್ಗೆ ಹೋದಾಗ ನೋಡ್ಕೊಳ್ಳೋದಕ್ಕಾಗೋದಿಲ್ಲ, ಸ್ಟಾಕ್ ಆಗಲಿ ಪೇಷಂಟ್ಗಳು ಬರ್ತಾ ಇರ್ತಾರೆ. ನಿನ್ನೆ ಸಾಯಂಕಾಲ ಮತ್ತೆ ಮೊನ್ನೆ ಸಾಯಂಕಾಲ 5000 ಯೂನಿಟ್ಸ್ಗೆ ಬ್ಲಡ್ಗೆ ಬಂದಿತ್ತು. ಮೊನ್ನೆ ನಾನು ಇದ್ದೆ, ಸಾಯಂಕಾಲ 5:30ರಲ್ಲಿ ಬಂದಿತ್ತು. ಆವಾಗ ಫೋನ್ ಮಾಡಿಬಿಟ್ಟು ನಾಳೆ ಸರಿಗೆ ತಿಳಿಸ್ಬಿಡಿ ಅಂತ ಹೇಳಿ ಅದು ಜೆರಾಕ್ಸ್ ಎಲ್ಲ ಮಾಡಿಸ್ಕೊಂಡು ಎಮರ್ಜೆನ್ಸಿ ವಾರ್ಡ್ದು ಹಾಗೆ ಏನೋ ಒಂದು ಅಂತೂ ನಾವು ಯಾರಿಗೂ ಹಿಮೋಫೀಲಿಯಾದವ್ರಿಗೆ ಏನೂ ಕೊರತೆ ಆಗದಾಗೆ ನೋಡ್ಕೋತಿದ್ದೀವಿ. ಎಮ್ಲಿಬ್ರ ವಿಷಯ ಒಂದು, ಸ್ಥಳದ ವಿಚಾರ ಒಂದು, ಮೇಡಮ್ ಇದ್ದಾರೆ ಮಲ್ಲಿಕಾ ಮೇಡಮು ಏನಾದರೂ ಒಂದು, ಹಾಗೂ ನಯಾಸ್ ಪಾಷಾ ಸರ್ ಇದ್ದಾರೆ, ಏನಾದರೂ ಒಂದು ಎಲ್ಲರೂ ಒಂದು madam Dakshayani madam KR hospital madam ಈಗಾಗಲೇ ತಿಳಿಸಿದ್ದೀನಿ, ಸ್ಥಳಾವಕಾಶ ಸಾಲ್ತಾ ಇಲ್ಲ ಮೇಡಮ್, ಬ್ಲಡ್ ಬ್ಯಾಂಕ್ ಇನ್ಸ್ಪೆಕ್ಷನ್ ಬಂದಿದ್ದಾಗ ಹೇಳಿದ್ದಾರೆ, apart from blood bank procedures ಬೇರೆ ಏನೂ ನಡಿಬಾರ್ದು ಅಂತ. ಆಯಿತು, ಸಿವಿಲ್ ವರ್ಕ್ಸ್ ಮುಗೀತಾ ಇದೆ, ಆಮೇಲೆ ಒಂದು ಚೆನ್ನಾಗಿರೋ ಸ್ಥಳನೇ ಕೊಡ್ತೀವಿ ಅಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಅದು ಶಶಿಧರ್ ಸರ್ಗೂ ಗೊತ್ತು, ತೇಜಸ್ವಿನಿ ಮೇಡಮ್ ಗೊತ್ತು, ಮಿತ್ತಲ್ ಸರ್ಗೂ ನಾನು ಇದನ್ನ ತಿಳಿಸಿದ್ದೀನಿ. ಹೀಗಾಗಿ ಮಾತಾಡೋದಕ್ಕಿಂತ ಕೆಲಸ ನಡಿಬೇಕು, ಯಾವುದೋ ಪೇಷಂಟ್ಸ್ಗೆ ಯಾವುದೇ ರೀತಿ ಕೊರತೆ ಆಗದಾಗೆ ಆಗಬೇಕು ಅನ್ನೋದನ್ನ ನಾನು ಮೊದಲಿಂದಲೂ ಪಾಲಿಸ್ಕೊಂಬಂದಿದ್ದೀನಿ, ಮುಂದೆನೂ ಪಾಲಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಕಾಲೇಜ್ ಬಗ್ಗೆ ಹೇಳ್ಬೇಕಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ದೂರದರ್ಶಿತ್ವ, ಅವರೆಲ್ಲರೂ ಕೂಡ ನಾವು ಚಿರಋಣಿಯಾಗಿರ್ಬೇಕು. ಮೈಸೂರಿನಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶನೇ ಚಿರಋಣಿ ಆಗಿರ್ಬೇಕು. ಅವ್ರು ಮಾಡಿದಂತಹ ಸಾಧನೆಗಳು ಇಲ್ಲಿ ಬರ್ಕೊಂಡ್ರೂ ಸಿಗಲ್ಲ, ಹೇಳಿದ್ರು ಸಿಗಲ್ಲ, ಗಂಟೆಗಟ್ಟಲೆ ಅದ್ರ ಬಗ್ಗೆ ಒಂದು ಚರ್ಚೆ ಆಗಬೇಕು. ಅಷ್ಟೊಂದು ರೀತಿಯ ಒಂದು ದೂರದರ್ಶಿತ್ವದಿಂದ ಅವರು ಮಾಡಿದ್ರು. ಅದೇ ರೀತಿ ಈ ಕಾಲೇಜನ್ನು ಕೂಡ 1924ನೇ ಇಸ್ವಿಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಮಾಡಿದರು. ಸೊ ಅವರ ಆಶ್ರಯದಲ್ಲಿ ನಡೆದಂತಹ ಇದು 100 ವರ್ಷ, 2024ರಲ್ಲಿ ನಾವು 100 ವರ್ಷ ಶತಮಾನೋತ್ಸವ ಸಮಾರಂಭವನ್ನು ಆಚರಿಸಿದ್ವಿ. ಆ ಶತಮಾನೋತ್ಸವ ಸಮಾರಂಭದ ಅಂಗವಾಗಿ ಈ 1970ನೇ ಇಸ್ವಿಯಿಂದ 1984ನೇ ಇಸ್ವಿ ಯಾರು ಪಾಸ್ ಆಗಿದಾರಲ್ಲ MBBS, ಆ ವಿದ್ಯಾರ್ಥಿಗಳು ಇಲ್ಲಿದ್ದಾರೆ, ದೇಶ ವಿದೇಶಗಳಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ನೀಡಿದಂತಹ ಕೊಡುಗೆಯಿಂದ ನಾವು ಈ ಹಾಲ್ ಕಟ್ಸಿದ್ದೀವಿ, ಈ ಆಡಿಟೋರಿಯಂ ರಿಪೇರ್ ಆಗಿದೆ. ಆಡಿಟೋರಿಯಂ ಕಟ್ಸಿದ್ರು ಕೂಡ 1999ರಲ್ಲಿ. So everything, all the contributions came from the alumni students of Mysore Medical College. Let there be a round of applause for Not only that, ಅದೊಂದೇ ಅಲ್ಲ, ಕೆಆರ್ ಆಸ್ಪತ್ರೆಯಲ್ಲೂ ಕೂಡ ವಿವಿಧ ವಿವಿಧ ವಿಭಾಗಗಳಿಗೆ ಬೇಕಾಗಿರುವಂತಹ ಎಲ್ಲ ಸರಂಜಾಮುಗಳು, ಏನು ಸಲಕರಣೆಗಳು ಎಲ್ಲದನ್ನು ಕೂಡ ಇಲ್ಲಿ ಒಂದು ದತ್ತಿ ನಿಧಿ ಸ್ಥಾಪಿತವಾಗಿದೆ. ಅದರಿಂದನೇ ಕೊಡ್ತಾ ಇದ್ದೀವಿ. ಸರ್ಕಾರನೇ ಕೊಡುತ್ತೆ ಅಂತ ಕಾಯ್ಕೊಂಡು ಕೂರುವಂತಹ ಒಂದು ಪ್ರಸಂಗ ಇರೋದಿಲ್ಲ ಎಷ್ಟೊಂದು ಸಲ. ಈ ಐಮ್ಲಿಪುರ ಹೇಳಿದ್ರಲ್ಲ, ಅದೇ ರೀತಿ ಪ್ರತಿಯೊಂದನ್ನು ನಾವು ಸರ್ಕಾರದ ಮೇಲೆ ಹಾಕಿದ್ರೆ ಸರ್ಕಾರಕ್ಕೂ ಕೂಡ ಅದರದೇ ಆದ ಒಂದು ಕಷ್ಟ ಕಾರ್ಪಣ್ಯಗಳಿರುತ್ತೆ. ಸೊ ಆದ್ರಿಂದ ದಾನಿಗಳು ಕೂಡ ಇದ್ದಾರೆ. ಆ ದಾನದಿಂದ ನಾವು ಅನೇಕ ಒಂದು ಚಟುವಟಿಕೆಯನ್ನು ನಾವು ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಮಾಡ್ತಾ ಇದ್ದೀವಿ.
ಹಿಮೋಫೀಲಿಯಾ ಅದ್ರ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಅದನ್ನ ರಾಯಲ್ ಡಿಸೀಸ್ ಅಂತ ಕರಿತಾ ಇದ್ರು. ಯಾಕೆ ಅಂತ ನಿಮ್ಗೆ ಸುಮಾರು ಜನ ಗೊತ್ತಿದೆ ಅನ್ಸುತ್ತೆ. ರಾಯಲ್ ಡಿಸೀಸ್ ಅಂದ್ರೆ ಬರೀ ಮಹಾರಾಜ ರಾಜರುಗಳಲ್ಲಿ ಮಾತ್ರ, ಫ್ಯಾಮಿಲಿ ಮಾತ್ರ ಇರ್ತಾ ಇತ್ತು. ಯಾಕೆ ಆ ಥರ ಆಗ್ತಿತ್ತು ಅಂದ್ರೆ, ರಾಜ ಮಹಾರಾಜರುಗಳ ಏನ್ ಮಾಡ್ತಾ ಇದ್ರು, ಅವ್ರ ಸ್ವತ್ತು, ಅವ್ರ ಮತ್ತೆ ಅವ್ರ ಕಿಂಗ್ಡಮ್ ಎಲ್ಲ ಬೇರೆಯವ್ರಿಗೆ ಹಂಚ್ಕೋದೇ ಇರ್ಲಿ ಅಂದ್ಬಿಟ್ಟು ಅವರ ರಿಲೇಟಿವ್, ಅವರ ಸ್ವಂತ ರಿಲೇಟಿವ್ಸ್ ಅಲ್ಲೇ ಅವ್ರವ್ರಿಗೆ ಮದ್ವೆ ಮಾಡೋರು. ಯಾವ ಮಟ್ಟಕ್ಕೆ ಮಾಡೋರು ಅಂದ್ರೆ, ಈವನ್ ಸಿಸ್ಟರ್ಸ್ ಆಗ್ಲಿ ಬ್ರದರ್ಸ್ ಆಗ್ಲಿ ಆ ರೀತಿ ಆ ಹೊರಗಡೆ ದೇಶಗಳಲ್ಲಿ ಹಂಗಾಗ್ತಿತ್ತು ಆ ಕಾಲದಲ್ಲಿ. ಸೊ ಅವಾಗ ಈ ಬ್ಲೀಡಿಂಗ್ ಎಲ್ಲ ಆದಾಗ ಅವ್ರ ಫ್ಯಾಮಿಲಿಗಳಲ್ಲೇ ಆಗ್ತಾ ಇತ್ತು. ಸೊ ಅದನ್ನ royal disease in the family, ಅವರ ಫ್ಯಾಮಿಲಿಗಳಲ್ಲಿ ಮಾತ್ರ ಆಗ್ತಿತ್ತು. ಸೊ ನಿಮಗೂ ಗೊತ್ತಿದೆ, ಇದು ಫ್ಯಾಮಿಲಿಯಲ್ ಅಲ್ಲಿ ನಡೆಯುವಂಥದ್ದು ಕಾಯಿಲೆ ಆಗಿದೆ. ಸೊ ಆಮೇಲೆ ಕ್ರಮೇಣವಾಗಿ ಸೊ ನೀವೇನ್ ಆದ್ರಿಂದ ನೀವು ಹಿಂದೆ ಸೊ ಹಿಸ್ಟ್ರಿಯಿಂದ ನಾವೇನ್ ತಿಳ್ಕೊಬೇಕು ಅಂದ್ರೆ, ಇದೊಂದು prevention is the better cure, better than cure.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.